ಗುರುವಾರ ಗುಜರಾತ್ನ ಅಹಮದಾಬಾದ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಕೂಗಳತೆಯ ದೂರದಲ್ಲಿ Air India A I one seven one ವಿಮಾನ ಪತನವಾಗುತ್ತೆ. ವೈದ್ಯಕೀಯ ಕಾಲೇಜಿನ ಹಾಸ್ಟೆಲ್ ಕಟ್ಟಡದ ಮೇಲೆ ಬಿದ್ದು ವಿಮಾನ ಪತನಗೊಳ್ಳುತ್ತೆ. ಈ ದುರಂತದಲ್ಲಿ ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ದಂತಹ ಪ್ರಯಾಣಿಕರು ಹಾಗೆ ಹಾಸ್ಟೆಲ್ನಲ್ಲಿದ್ದಂತಹ ವಿದ್ಯಾರ್ಥಿಗಳು ಸೇರಿ ಇನ್ನೂರ ಎಪ್ಪತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಆದರೆ ಇದುವರೆಗೂ ಕೂಡ ಈ ದುರಂತಕ್ಕೆ ಏನ್ ಕಾರಣ ಎಂಬುದರ ಬಗ್ಗೆ ಸ್ಪಷ್ಟ ಮಾಹಿತಿ ಸಿಕ್ಕಿಲ್ಲ. ಆದರೆ ಈ ದುರಂತಕ್ಕೆ ಏನ್ ಕಾರಣ ಅನ್ನೋದು ತಿಳಿಬೇಕು ಅಂದ್ರೆ ಬ್ಲ್ಯಾಕ್ ಬಾಕ್ಸ್ ಪತ್ತೆ ಆಗಬೇಕು ಅಂತಾನೆ ಎಲ್ಲರೂ ಹೇಳ್ತಾ ಇದ್ರು. ಎಸ್, ಇದೀಗ ಆ ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದೆ. ಏನಪ್ಪಾ ಈ ಬ್ಲ್ಯಾಕ್ ಬಾಕ್ಸ್? ಈ ಬ್ಲ್ಯಾಕ್ ಬಾಕ್ಸ್ನ ಕೆಲಸ ಏನು? ಇದರಿಂದ ದುರಂತದ ಕಾರಣವನ್ನ ಪತ್ತೆ ಹಚ್ಚೋದು ಹೇಗೆ ಎಂಬ ಪ್ರಶ್ನೆ ಎಲ್ರಿಗೂ ಕೂಡ ಇರುತ್ತೆ. ಈ ವಿಡಿಯೋದಲ್ಲಿ ವಿಮಾನದಲ್ಲಿ ಅಳವಡಿಸಿರುವಂತಹ ಈ ಬ್ಲ್ಯಾಕ್ ಬಾಕ್ಸ್ನ ಕುರಿತ ಸಂಪೂರ್ಣ ಮಾಹಿತಿಯನ್ನ ನೀಡ್ತಾ ಹೋಗ್ತೀನಿ. ಪ್ರತಿಯೊಂದು ವಿಮಾನದಲ್ಲೂ ಕೂಡ ಬ್ಲ್ಯಾಕ್ ಬಾಕ್ಸ್ ಇರುತ್ತೆ. ಯಾವ ಕಾರಣಕ್ಕೆ ಇದನ್ನ ಅಳವಡಿಸ್ತಾರೆ ಅಂದ್ರೆ, ಬ್ಲ್ಯಾಕ್ ಬಾಕ್ಸ್ ವಿಮಾನ ಅಪಘಾತಕ್ಕೀಡಾಗೋದು ಹೇಗೆ, ಯಾವ ಕಾರಣಕ್ಕೆ ದುರಂತ ಸಂಭವಿಸಿತು ಎಂಬ ಅಸಲಿ ಕಾರಣವನ್ನ ಬಹಿರಂಗಪಡಿಸುತ್ತೆ. ಇದೊಂದು ರೆಕಾರ್ಡಿಂಗ್ ಸಾಧನ. ಇದು ಡಿಜಿಟಲ್ ಫ್ಲೈಟ್ ಡೇಟಾ ರೆಕಾರ್ಡರ್ ಮತ್ತು ಕಾಕ್ಪಿಟ್ ಧ್ವನಿ ರೆಕಾರ್ಡ್ ಅನ್ನ ಹೊಂದಿರುತ್ತೆ. ದುರಂತ ಹೇಗ್ ನಡೀತು, ಯಾಕೆ ನಡೀತು ಅನ್ನೋ ಇಂಚಿಂಚು ಮಾಹಿತಿಯನ್ನ ಪತ್ತೆ ಹಚ್ಚುವುದಕ್ಕೆ ಈ ಬ್ಲ್ಯಾಕ್ ಬಾಕ್ಸ್ ಸಹಕಾರಿಯಾಗಿರುತ್ತೆ. ಹಾಗೆಯೇ ವಿಮಾನ ದುರಂತಕ್ಕೆ ಏನ್ ಕಾರಣ ಅನ್ನೋದನ್ನ ಪತ್ತೆ ಹಚ್ಚೋದರ ಜೊತೆಗೆ ಮುಂದಿನ ದಿನಗಳಲ್ಲಿ ಇಂತಹ ಅಪಘಾತಗಳು ಸಂಭವಿಸದಂತೆ ತಡೆಗಟ್ಟಲು ಈ ಕಪ್ಪು ಬಾಕ್ಸ್ ಸಹಾಯವಾಗುತ್ತೆ. ಬ್ಲ್ಯಾಕ್ ಬಾಕ್ಸ್ ಅಂದ ತಕ್ಷಣ ಎಲ್ಲರೂ ಕೂಡ ಇದು ಕಪ್ಪಾಗಿ ಇರುತ್ತೆ ಅಂತ ಅಂದುಕೊಳ್ತಾರೆ. ಆದ್ರೆ ಇದು ಕೇಸರಿ ಬಣ್ಣದಲ್ಲಿರುತ್ತೆ. ವಿಮಾನ ಸುಟ್ಟು ಹೋದ್ರೂ ಸಹ ಎಲ್ಲ ಅಪಾಯಗಳನ್ನ ತಡೆದುಕೊಳ್ಳುವಂತೆ ಈ ಪೆಟ್ಟಿಗೆಯನ್ನ ವಿಶೇಷವಾಗಿ ರಚಿಸಲಾಗಿರುತ್ತೆ. ಇದರ ಎರಡು ರೆಕಾರ್ಡರ್ಗಳನ್ನ ವಿಶೇಷವಾಗಿ ತೀವ್ರ ಶಾಖ, ನೀರಿನ ಒತ್ತಡ ಮತ್ತು ಸ್ಫೋಟಗಳನ್ನ ತಡೆದುಕೊಳ್ಳುವಂತೆ ರೂಪಿಸಲಾಗಿರುತ್ತೆ. ಇನ್ನು ಡಿಜಿಟಲ್ ಫ್ಲೈಟ್ ಡೇಟಾ ರೆಕಾರ್ಡರ್ ವಿಮಾನದ ವೇಗ, ಭೂಮಿಯ ಅಂತರದಿಂದ ಇರುವ ಎತ್ತರ, ದಿಕ್ಕು ಮತ್ತು ಇತರ ಪ್ರಮುಖ ಮಾಹಿತಿಯನ್ನು ದಾಖಲು ಮಾಡಿಕೊಳ್ಳುತ್ತೆ. ಕಾಕ್ಪಿಟ್ ಧ್ವನಿ ರೆಕಾರ್ಡರ್ ಪೈಲಟ್ ಮತ್ತು ಇತರ ಸಿಬ್ಬಂದಿಯ ನಡುವೆ ಏನ್ ಸಂಭಾಷಣೆ ಆಯಿತು ಅನ್ನೋದನ್ನ ದಾಖಲು ಮಾಡಿಕೊಳ್ಳುತ್ತೆ. ಈ ಬಾಕ್ಸ್ ಅನ್ನ ಡಿಜಿಸಿಎ ಅಥವಾ ಎಎಐಬಿ ಪ್ರಯೋಗಾಲಯಕ್ಕೆ ಹೆಚ್ಚಿನ ಮಾಹಿತಿಯನ್ನ ಸಂಗ್ರಹಿಸಲು ಕಳುಹಿಸಿಕೊಡಲಾಗುತ್ತೆ. ಮೆಮೊರಿ ಡೇಟಾವನ್ನ ಡಿಕೋಡ್ ಮಾಡಲಾಗುತ್ತೆ. ಆಡಿಯೋ ಮತ್ತು ಇತರೆ ಡೇಟಾಗಳನ್ನ ಹೊರತೆಗೆಯಲಾಗುತ್ತೆ. ಇದನ್ನ ರಾಡರ್ ಮತ್ತು ಎಟಿಸಿ ಲಾಗ್ಗಳಿಗೆ ಲಿಂಕ್ ಮಾಡಿ ಅಪಘಾತದ ಹಿಂದಿರುವ ಪೂರ್ಣ ಕಾರಣಗಳನ್ನ ತಿಳಿಯಲಾಗುತ್ತೆ. ಈ ಪ್ರಕ್ರಿಯೆಯು ಪೂರ್ಣಗೊಳ್ಳಲು ಒಂದು ವಾರದ ಅಗತ್ಯ ಇರುತ್ತೆ. ಹಾಗಾಗಿ ಇನ್ನು ಒಂದು ವಾರದ ಒಳಗಡೆ ಗುಜರಾತ್ನ ಅಹಮದಾಬಾದ್ನಲ್ಲಿ ಸಂಭವಿಸಿದಂತಹ ಈ ಭೀಕರ ವಿಮಾನ ಅಪಘಾತಕ್ಕೆ ಏನ್ ಕಾರಣ ಅನ್ನೋದು ಸ್ಪಷ್ಟವಾಗಲಿದೆ.